ತಗೊಂಬನ್ನಿ ಸಾರ್, ತಗೊಳ್ಳಿ, ದಯವಿಟ್ಟು ತಗೊಳ್ಳಿ, ಓದ್ಕೊಳ್ಳಿ. ಹಂಗೇನಾದ್ರೂ ನಮ್ಮನ್ನೆಲ್ಲ ಸಾಯಿಸ್ಬಿಟ್ಟು ಗುಡಿಕ್ ಒಂದೊಂದು ಊತ್ಕೊಂಡ್ ಹೋಗ್ಬಿಡ್ರಿ ನೀವು.
ಬರ್ತಾ ಇದೀನಿ. ಆಯ್ತು, ಬರ್ತಾ ಇದೀನಿ.
ಒಬ್ಬೊಬ್ಬರನ್ನ ಊತ್ ಬಿಡ್ರಿ, ಇದ್ರಲ್ಲಿ ಊತ್ಬಿಟ್ಟು ಒಲಿ ಮಾದಿಗ್ರ ಜಮೀನ್ ತಗೊಂಡು ಹೋಗ್ಬಿಡಿ ಸ್ವಾಮಿ ನೀವು. ನಿಮ್ಗೆ ನಾವೇ ಬೇಕಾ? ನಮ್ ಜಮೀನೇ ಬೇಕಾ? ಸ್ವಾತಂತ್ರ್ಯ ಪೂರ್ವದಲ್ಲಿ ಜೀತ ಪದ್ಧತಿನ ನಿರ್ಮೂಲನೆ ಮಾಡಿ ತಗೊಂಬಂದಿರೋ ಜಮೀನ್ ಇದು. ನಾವು ನಿಜವಾಗ್ಲೂ ಅರಣ್ಯ ಇಲಾಖೆಗೆ ಬಂದಿಲ್ಲ ಸ್ವಾಮಿ. ಅರಣ್ಯ ಇದ್ರೆ ನಿಮ್ ದಾಖಲೆ ತೋರ್ಸ್ರಿ, ಊತ್ಕೊಂಡೋಗ್ರಿ, ನಾವೇ ಸಪೋರ್ಟ್ ಮಾಡ್ತೀವಿ. ನಾವ್ ರೈತರು, ನಮ್ಮ ಮೇಲೆ ಯಾಕ್ರಿ ನೀವು ನಮ್ಮ ಮೇಲೆ ಯಾಕ್ ದೌರ್ಜನ್ಯ ಮಾಡ್ತಾ ಇದ್ದೀರಾ? ಇಟ್ಕೊಳ್ಳಿ ಸರ್, ಓದ್ಕೊಳ್ಳಿ, ದಯವಿಟ್ಟು ಓದ್ಕೊಳ್ಳಿ, ಓದ್ಕೊಳ್ಳಿ.
ಆಯ್ತು ಆಯ್ತು ಆಯ್ತು. ಏನು ಏನಿದೆ ಓದ್ಕೊಳಕ್ಕೆ?
ಎಷ್ಟಿದೆ ಸುಪ್ರೀಂ ಕೋರ್ಟ್ ಏನಿದೆ?
ಏನಿದೆ ಏನಿದೆ ಏನಿದೆ?
ಎಲ್ಲಿವರೆಗೂ ಎಕ್ಸ್ಟೆಂಡ್ ಇದೆ? ಯಾವಾಗ ಬಂದಿದ್ರಿ ನೀವು? ಹದಿನೇಳು ಹದಿನೇಳನೇ ತಾರೀಕು ಇದೆ. ಹೆಂಗ್ ಬಂದ್ರಿ ನೀವು?
ಹದಿನೇಳನೇ ತಾರೀಕು ಏನಕ್ಕಿದೆ?
ಹಾ? ತಗೊಳ್ಳಿ, ಓದ್ಕೊಳ್ಳಿ.
ಬರೀ ಪರ್ಮನೆಂಟ್ ಸ್ಟ್ರಕ್ಚರ್ಗೆ ಅಷ್ಟೇ, ಪರ್ಮನೆಂಟ್ ಸ್ಟ್ರಕ್ಚರ್ಗೆ ಅಷ್ಟೇ, ಪರ್ಮನೆಂಟ್ ಸ್ಟ್ರಕ್ಚರ್ಗೆ ಬರೀ.
ಬೇಕಾ ನಿಮ್ಗೆ? ಹಾ, ನೋಡಿ ಸ್ವಾಮಿ, ನಮ್ಮದು ಜಾಗ ಇದು. ನಿಮ್ಮ ಹತ್ರ ರೈತರು ಅರಣ್ಯ ಇಲಾಖೆ ಇದ್ರೆ ದಾಖಲೆ ತೋರಿಸಿ. ಅರಣ್ಯ ಇಲಾಖೆ ಇದ್ರೆ ನೀವು ತೋರಿಸ್ರಿ ದಯವಿಟ್ಟು. ನೋಡಿ, ನಮ್ಮ ಹತ್ರದೆಲ್ಲ ಬೇಡ. ನೋಡಿ, ಪ್ರತಿಯೊಬ್ರು ಅರೆಸ್ಟ್ ಆಗ್ತೀರಾ.
ಆಯ್ತು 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 ಆಯ್ತು.
ವಾಲಿ ಮಾದಿಗರಿಗೆ ಜಮೀನ್ ಬೇಕಾ ನಿಮ್ಗೆ? ನಿಮ್ ನಿಮ್ ಜಾಗದಲ್ಲಿ ಊದ್ಕೊ ಹೋಗ್ರಿ ಪರಿಸರ ಬೇಕಾದ್ರೆ. ನಮ್ಮ ಜಮೀನಲ್ಲಿ ನಾವು ಪರಿಸರ ಉಳಿಸ್ಕೊಳ್ತೀವಿ, ನಾವು ಊದ್ಕೊಳ್ತೀವಿ. ನಮ್ ಜಮೀನ್ದಾಗ ಜಮೀನಲ್ಲಿ ನಮ್ ಗಿಡಗಳು ನಾವು ಊದ್ಕೊಂತೀವಿ, ನಮ್ ಬೆಳೆ ನಾವು ಬೆಳ್ಕೊಂತೀವಿ. ನಮ್ಗೆ ಜೀತ ಪದ್ಧತಿ ನಿರ್ಮೂಲನೆ ಮಾಡಿಕೊಟ್ರ ಜಾಗ ಸ್ವಾಮಿ ಇದು. ಮತ್ತೆ ಜೀತಕ್ ಹೋಗ್ಬೇಕಾ ನಾವು? ಮತ್ತೆ ನಾವು ಜೀತಕ್ ಹೋಗ್ಬೇಕಾ ಹೇಳಿ? ಜೀತಕ್ ಹೋಗ್ಬೇಕಾ ನಾವು? ಒಳಗಿರ ಹೋಗ್ಬೇಕಾ? ಮಾದಿಗ್ರ ಹೋಗ್ಬೇಕಾ ನಾವು? ಮತ್ತೆ ನಮ್ಮನ್ನ ದೇಶ ಬಿಟ್ಟು ಓಡಿಸ್ಬೇಕಂತಿದ್ದೀರಾ? ಎಲ್ಲಿಗೆ ಹೋಗ್ಬೇಕು ನಾವು? ಡಾಕ್ಯುಮೆಂಟ್ ತೋರಿಸಿ. ಒತ್ತುವರಿ ಅಂತಿದ್ರೆ ನಾವು ಬಿಟ್ಕೊಡ್ತೀವಿ ಸ್ವಾಮಿ. ಸಾವಿರದ ಏಳ್ನೂರ ಎಕರೆ ಸರ್ವೆ ನಂಬರ್ ಒಂದಿರೋದು ಇದು. ಇದರಲ್ಲಿ I T P L, B P L, Concord, metro, police station ಎಲ್ಲ ಕಿತ್ಬಿಟ್ಟು ಅದೆಲ್ಲ ಊದ್ಬಿಟ್ಟು ಬಂದು ನಮ್ ಜಮೀನ್ವಾಗ ಊದ್ಕೊಂಡ್ಬಿಡ್ರಿ, ನಾವು ಕೊಡ್ತೀವಿ ಜಾಗ. ದಯವಿಟ್ಟು ನಾವು ಜಾಗ ಕೊಡಲ್ಲ. ಇಲ್ಲಿ ಎಲ್ಲರೂ ನಮ್ಮ ಅಣ್ಣ ತಮ್ಮಂದ್ರಿದ್ದೀರಾ. ಇಲ್ಲಿ ದಲಿತರಿಗೆ ಮೋಸ ಆಗ್ತಾ ಇದೆ. ಒಂದು ಮೀಡಿಯನ್ ಬಿಟ್ಟಿಲ್ಲ ಸ್ವಾಮಿ. ಐದ್ ದಿವಸದಿಂದ ಐದ್ ದಿವಸದಿಂದ ಹೋರಾಟ ಮಾಡ್ತಾ ಇದ್ರಿ. ನಮ್ಮ ಹತ್ರ ಮೊಬೈಲ್ ಹೊಡೆದಾಕಿದ್ದಾರೆ. ನನ್ ನಂದಲ್ಲ ಈ ಮೊಬೈಲ್, ನನ್ ಗಂಡನ್ ತಗೊಂಬಂದಿದ್ದೀನಿ. ಮೊಬೈಲ್ ಹೊಡೆದಾಕಿದ್ರು. ನಮ್ಮ ದರ್ಜೆ ನಮ್ ನಾಶ ಮಾಡ್ಬೇಕಾ? ವಾಲಿರ್ನ ನಾಶ ಮಾಡ್ಬೇಕಾ? ಅಂಬೇಡ್ಕರ್ ನಾಶ ಮಾಡ್ಬೇಕಾ ನೀವು? ಮಾಡ್ರಿ, ಬನ್ನಿ. ಅದೇನೇನ್ ಮಾಡ್ತೀರಾ ಬನ್ರಿ. ಫಸ್ಟ್ ನನ್ನನ್ನ ಉಳ್ರಿ, ಊದ್ಬಿಟ್ಟು ಗಿಡ ಉಳ್ರಿ. ಫಸ್ಟ್ ನನ್ನನ್ನ ಉಳ್ರಿ. ತಗೊಳ್ರಿ ಎಲ್ಲ. ಕೋರ್ಟ್ ಆರ್ಡರ್ ಹಂಚು, ಅಂಬೇಡ್ಕರ್ ಹಂಚು, ತಗೋ. ಉಳ್ ಬನ್ರಿ, ನನ್ನೇ ಉಳ್ ಬನ್ರಿ. ಬನ್ರಿ, ಫಸ್ಟ್ ನಾನು ಊದ್ಬಿಟ್ಟು ಇದ್ರೊಳಗೆ, ಆಮೇಲೆ ನೀವು ಗಿಡ ಉಳ್ರಿ. ಉಳ್ರಿ ಫಸ್ಟ್. ನಿಂತ್ಕೊಳ್ರಿ ಎಲ್ಲ ಹೆಣ್ಮಕ್ಳು, ನಮ್ ಗುಳಿ ಕೂತ್ಕೊಳ್ರಿ. ಒಂದು ಕೋರ್ಟ್ ಆರ್ಡರ್ ಅನ್ನ ಕೊಟ್ಟು ಹೆಂಗ್ ಕಿತ್ಕೊಳ್ತೀರಾ ನೀವು? ಕೂತ್ಕೊಳ್ಳೋಕ್ ಸಾಧ್ಯ ಇದೆಯಾ? ಕಿತ್ಕೊಳ್ತೀರನ್ರಿ? ಕಿತ್ಕೊಳ್ರಿ. ನಮ್ ಪ್ರಾಣ ಕಿತ್ಕೊಂಡ್ಬಿಟ್ಟು ನೀವು ಕಿತ್ಕೊಂಡು ಗಿಡ ಊದ್ಬಿಟ್ಟು ಹೋಗ್ಬಿಡ್ರಿ. ನನ್ ಗೋರಿ ಮೇಲೆ ಊದ್ಬಿಟ್ಟು ಹೋಗ್ಬಿಡ್ರಿ ನೀವು. ಹೆಂಗ್ರಿ ಉಳ್ತೀರಾ? ಕೂತ್ಕೊಳ್ರಮ್ಮ ಎಲ್ಲಾರು, ಬನ್ರಿ. ಕೂತ್.